ನಮಸ್ಕಾರ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಮತ್ತೆ ಕೂಲಿ ಕಾರ್ಮಿಕರಿಗೆ ಪೇಮೆಂಟ್ ಕಡಿಮೆ ಹಾಕಿದ್ದಾರೆ. ಹೌದು ವೀಕ್ಷಕರೇ, ಸರ್ಕಾರ ರೂಲ್ 370ರಂತೆ ಕಾರ್ಮಿಕರಿಗೆ ಸರ್ಕಾರದಿಂದ ನಿಗದಿಪಡಿಸಿದ್ರು ಹಾಗೂ ಸರಿಯಾಗಿ ಮೆಜರ್ಮೆಂಟ್ ಪ್ರಕಾರ ಕೆಲಸ ಮಾಡಿದ್ರೂ ಕೂಡ 303 ಒಬ್ಬರಿಗೆ, 300 ಒಬ್ಬರಿಗೆ ಪೇಮೆಂಟ್ ಹಾಕಿದ್ದಾರೆ. ಇಂಜಿನಿಯರ್ ದಯಾನಂದ ರಾಜಮಾನೆ, ಬಿಎಫ್ಟಿ ಸತೀಶ ಕಮತೆ ಮತ್ತು ಬೆಳಗಾವಿ ಜಿಲ್ಲಾ ಸಿಇಒ ಸಾಹೇಬರಿಗೆ ಎರಡು ಬಾರಿ ಗಮನಕ್ಕೆ ತಂದರೂ ಕೂಡ ಏನೂ ಕ್ರಮ ತೆಗೆದುಕೊಂಡಿಲ್ಲ. ನಾವು ವಿಡಿಯೋ ಮುಖಾಂತರ ಕೂಡ ತಿಳಿಸಿದ್ದೇವೆ. ಇದಷ್ಟೇ ಅಲ್ಲ, ಕಚ್ಚಾ ಚರಂಡಿ ಕೆಲಸನೇ ಆಗಿಲ್ಲ. ಬೋರ್ಡ್ ಹಾಕಿ 12,000 ಬಿಲ್ಲು ತೆಗೆದಿದ್ದಾರೆ. ನಿನ್ನೆ ಎಲ್ಲಾ ಕಾರ್ಮಿಕರು ಸೇರಿ ಇಂಜಿನಿಯರ್ ಸಾಹೇಬರಿಗೆ ಫೆರಾವ ಹಾಕಿ ಕೇಳಿದಾಗ ಮುಂದಿನ ಎನ್ಎಂಆರ್ನಲ್ಲಿ ಸರಿಪಡಿಸುತ್ತೇವೆ ಅಂತ ಹೇಳಿದ್ದಾರೆ. ಪಿಡಿಒ ಅಶೋಕ ಕಂಟಿ ಇವರು ಕೂಡ ಕೇರ್ ಮಾಡ್ತಾ ಇಲ್ಲ. ಹುಕ್ಕೇರಿ ತಾಲೂಕು ಪಂಚಾಯತ್ ಎಡಿ ಸಾಹೇಬರು, ಇಒ ಸಾಹೇಬರಿಗೆ ಸುಮಾರು ಸಾರಿ ಗಮನಕ್ಕೆ ತಂದರೂ ಕೂಡ ಆತ don't care ಅಂದ ಹಾಗೆ ಸುಮ್ಮನೆ ಕುಳಿತಿದ್ದಾರೆ. ಇಡೀ ಹುಕ್ಕೇರಿ ತಾಲೂಕಿನಲ್ಲಿ ಕಡ್ಡಾಯವಾಗಿ 370 ಕೊಡಬೇಕು.
ಕರೆಕ್ಟ್ ಇದ್ರು ಯಾಕೆ ನಿಮ್ಗೆ ಪಗಾರ ಕಡಿಮೆ ಹಾಕಿದ್ರಿ ಸರ್ ಅವ್ರು?
ಈ ವಿಡಿಯೋ ಮುಖಾಂತರ ಸರ್ಕಾರಕ್ಕೆ ಕಾರ್ಮಿಕರ ಒಂದು ಮನವಿ.
ಹಾಂ ಸರ್. ಹಾಂ ಸರ್.
ವರದಿ ಮಹಮ್ಮದ್.
ಈಗ ನೀವು ಬೇರೆ ಪಂಚಾಯತಿಗೆ ನೋಡ್ಕೊಂಡ್ ಬಂದ್ರಿ ಸರ್, ಆ ಮೆಜರ್ಮೆಂಟ್ಗೆ ಈ ಮೆಜರ್ಮೆಂಟ್ಗೆ ಇಲ್ಲ ಇಲ್ರಿ ಸರ್, ನಾನು ನಿಮ್ಗೆ
ನಾ ಬೇರೆ ಪಂಚಾಯತಿ ಹೇಳಂಗಿಲ್ಲ ಸರ್. ನಾ ಆಗಲೇ ಹೇಳಿದೆ, ನಾ ಬೇರೆದವ್ರು ಉಸಾಬರಿ ಮಾಡಂಗಿಲ್ಲ.
ಇಲ್ರಿ ಸರ್, ನಾ ನೋಡ್ರಿ ಆದ ಊರ ಹೆಸರಂತೂ ಹೇಳಂಗಿಲ್ರಿ.
ನನ್ನ ಪಂಚಾಯತಿ ಅಲೌಟ್ ಐತೆ ಅಂತ
ಅಲ್ಲೂ ಕೆಲಸ ನೋಡ್ಕೊಂಡ್ ಬಂದ್ರಿ ಸರ್ ನೀವು, ಅಲ್ಲಿಕ್ಕಿಂತ ಜಾಸ್ತಿ ಕೆಲಸ ಆದ್ರೆ ಪಗಾರ
ಇಲ್ಲ. ನನಗೆ ಅದ್ರ ಬಗ್ಗೆ ನೋ ಕಮಿಟ್ಮೆಂಟ್. ಅದ್ರ ಮೇಲೆ ನಾ ಮಾತಾಡಂಗಿಲ್ಲ. ನನ್ನ ಪಂಚಾಯತಿ ನಾ ಅಷ್ಟೇ ಮಾತಾಡೋ.
ಸರ್. ಮತ್ತೆ ಇದು ಕೆಲಸ ಆಗಿದ್ರು ಕೂಡ ಯಾಕೆ ಪಗಾರ ಕಡಿಮೆ ಹಾಕಿದ್ರಿ ಸರ್ ನೀವು?
ಏನ್ ಇದ್ದಿದ್ದ ಪೇಮೆಂಟ್ ಆಗ್ತಾನೆ ನಾನು, ಏನ್ ಇದ್ದಿದ್ದ ಮೆಜರ್ಮೆಂಟ್ ಕಳ್ತಾನೆ.
ಮೆಜರ್ಮೆಂಟ್ ಐತಿ ಅಂದ್ರೆ ಮೆಜರ್ಮೆಂಟ್ ಎಷ್ಟಾಗಿತ್ರಿ ಸರ್?
ಮೆಜರ್ಮೆಂಟ್ ಬುಕ್ ಕಳ್ತಾನೆ, ಬೇರೆ ಇಂಜಿನಿಯರ್ ಕಡೆ ಚೆಕ್ ಮಾಡ್ಸ್ಕೊತ, ಏನ್ ಪ್ರಾಬ್ಲಮ್ ಇಲ್ಲ.
ಇದು ನಿಮ್ಮದು ಉತ್ತರ ಇದಾರೆ ಸರ್. ಮತ್ತೀಗ ಹಾಂ
ಇನ್ನು ಮುಂದಿನ ಟೈಮಕ್ಕೆ ಇದು ಮಾಡ್ತಾನೆ ನೋಡಿ. ಹಾಂ,
ಈ ಸರ್ ಮುಂದಿನ ಟೈಮ್ದಾಗ ಹೆಂಗ್ರಿ? ಈಗ ನೀವು ಕೆಲಸ ಮಾಡಿದ್ರೆ ಅವ್ರು ಕರೆಕ್ಟ್ ಬಗ್ಗೆ ಕೆಲಸ ಮಾಡಿದ್ರೆ ಮುಂದಿನ ಟೈಮ್ದಾಗ ಅಡ್ಜಸ್ಟ್ಮೆಂಟ್ ಹೆಂಗೆ ಮಾಡೋರು ಸರ್ ಪಗಾರ ನೀವು ಅವ್ರದ್ದು?
ಅಡ್ಜಸ್ಟ್ಮೆಂಟ್ ಅದು ಏನಿಲ್ಲ, ಅವ್ರು ನೋಡಿ ಇದು ಮಾಡ್ತೀನಿ.
ಹಾಂ ಸರ್.
ಹಾಂ,
ಹಂಗಲ್ರಿ ಸರ್, ಈ ಬೋರ್ಡ್ದಾಗ ಅಟ್ ಐತೆ ಅಟ್ ಕೊಟ್ರಲ್ಲ ನಮ್ದು, ನಾವು ದುಡ್ತೇವಿಲ್ರಿ. ನೀವು ಬೋರ್ಡ್ದಾಗ ಅಟ್ ಬರೀದ ನಮ್ಗೆ ಇಟ್ಟು ಕೊಡೋದ ಅಂತ 100 ರೂಪಾಯಿ ಹೆಂಗ್ ಹೊಟ್ಟಿ ಒಂದೇ ಬೇಕಂದ್ರೆ 1 ಕಿಲೋ ಎಣ್ಣೆ ಬರಂಗಿಲ್ರಿ ಸರ್.
ಯವ್ವ, ಎಟ್ ಮೆಜರ್ಮೆಂಟ್ ಇರ್ತೈತಲ್ಲ ಅಟ್ಟ ಕೊಟ್ಟಿರ್ತೇವೆ ನಾವ.
1 ಕಿಲೋ ಎಣ್ಣೆ ಬರಂಗಿಲ್ರಿ. ಎಣ್ಣೆ ತಿನ್ನೋದು ಯಾರು? ನೀವು ದುಡ್ಡು ತಿನ್ನಕ್ ಬಂದೇವ್ರಿ ನಾವು ಇಲ್ಲಿ. ಎಲ್ಲಾರ್ದು ಎಲ್ಲಾರ್ ಜನಸಂಖ್ಯೆ ಎಲ್ಲ
ಸರ್ ಈಗ ಹೋದ ವಾರದಾಗ ಕೂಡ 110 ರೂಪಾಯಿ ಕೆಲಸ ಮಾಡಿದ್ರು 110 ರೂಪಾಯಿ ಪೇಮೆಂಟ್ ಹಾಕಿರಿ ಸರ್. ಅಲ್ಲಿ 370 ರೂಪಾಯಿ ನಿಗದಿತ ಗೌರ್ಮೆಂಟ್ ಮಾಡಿದ್ರು ಕೂಡ ಬೋರ್ಡ್ ಮ್ಯಾಗ 370 ಹಾಕಿರ್ತೀರಿ ಇಲ್ಲಿ.
ಇಲ್ಲ, ಗೌರ್ಮೆಂಟ್ ಅದು 375, 1.03 cubic meter ಹಡ್ಡಬೇಕಂತ ಒಂದು ರೂಲ್ಸ್ ಇದೆ ರೀ.
ಅಷ್ಟು ಹಡ್ಡಿದಾರಲ್ರಿ ಸರ್, ಆ ಟೈಮ್ದಾಗ ಹಡ್ಡಿದಾರ ಮತ್ತು ಪಗಾರ 110 ರೂಪಾಯಿ ಹಾಕಿದಾರೆ ಸರ್. ಆಗ ಈಗ ಇನ್ನು ಇಟ್ಟು ದಿವ್ಸ ಏನ್ರಿ ಸರ್, ಕಾಯಕ್ ಬಂದುಗಳು ಯಾರು ಕೆಲಸ ಮಾಡಂಗಿಲ್ಲ ಅಂತಿದ್ರಿ.
ಇಲ್ಲ, ನನ್ನ ಅದು ಮೆಜರ್ಮೆಂಟ್
ಈಗ ಅವ್ರು ಕಾಯಕ್ ಬಂದು ಕೆಲಸ ಮಾಡಾಕದಾರ್ರಿ, ಮಾಡಿದ್ರು ಕೂಡ ಈಗ ನೀವು ಮೆಜರ್ಮೆಂಟ್ ಸಿಗುವತ್ರಿ ಸರ್ ನಿಮ್ಗೆ. ಮತ್ತೆ ಈಗ ಆಗಾದ್ರು ಪಗಾರ ಕಡಿಮೆ ಹಾಕಿದ್ರಿ ಸರ್ ನೀವು. ಈಗ NMR separate ಸಪ್ರೇಟ್ ಮಾಡಿದ್ರಿ.
ಇಲ್ಲ, ಅವ್ರಿಗೆ ನಾನು ಹೋದ ಟೈಮಕ್ನ ಹೇಳಿದೆ, ತಿಳಿಸಿ.
ಹಾಂ ಸರ್.
ಟೀಮ್ ವೈಸ್ ಹಾಕ್ತೀನಿ, ಎಲ್ಲಾರು ಒಂದು ಕೂಡಿ ಹಾಕಂಗಿಲ್ಲ. ಯಾರು ಏನ್ ಮೆಜರ್ಮೆಂಟ್ ಕೊಡ್ತಾರಲ್ಲ, ಅವ್ರು ಆಕ್ಚುಲಿ ಸೈನ್ ಮಾಡಿದಾರ. ನಾವ್ ಏನ್ ಮೆಜರ್ಮೆಂಟ್ ನಿಮ್ ಸಮಕ್ಷ ಮೆಜರ್ಮೆಂಟ್ ತೊಗೊಂಡಾರಲ್ರ BFT ಅವ್ರ ಸುಟ್ಟಿ ದಿವ್ಸ ಬಂದು ತಗೊಂಡಾರಿಲ್ಲ.
ಕರೆಕ್ಟ್ ಆಗಿತ್ತು ಅಂತ ಹೇಳ್ಯಾರಲ್ರಿ ಕೆಲಸ?
ಯಾಕ್ರಿ, ನಮ್ ಕೆಲಸ ಮಾಡಿದ್ವಲ್ರಿ.
ಸರ್, ಆ ದಿವಸ ನಿಮಗೂ ಅದ್ರ ನಾ ಫೋನ್ ಹಚ್ಚಿನ್ರಿ, ಕೆಲಸ ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರಿ. ಅದು ನಿಮ್ಮ BFT ಬರ್ತಾರ, ಅವರು ಅದ್ರ ಹೇಳಿದ್ರಿ ಕರೆಕ್ಟ್ ಆಗಿತ್ತು ಕೆಲಸ ಅಂತ ಹೇಳಿದ್ರಿ.
ಎಕ್ಸೆಲ್ ಶೀಟ್ ಹಾಕೋಬೇಕು, ಅವ್ರ ಮೆಜರ್ಮೆಂಟ್ ಬರ್ಕೋಬೇಕು, ಎಲ್ಲ ಮಾಡ್ಬೇಕು. ಈಗ ಕಣ್ಣಲ್ಲೇ ನೋಡ್ರೆ ಕೆಲಸ ಆದಂಗ.
ಸರ್, ಮೆಜರ್ಮೆಂಟ್ ತಗೊಂಡ ನಂತರ ಕಾಲ್ ಮಾಡೀನಿ ಸರ್ ಅವ್ರಿಗೆ, BFT ಅವ್ರಿಗೆ ನಾ ಕಾಲ್ ಮಾಡೀನಿ ರೀ. ಕರೆಕ್ಟ್ ಆಗಿದ್ರಿ ಕೆಲಸ ಅಂತ ಹೇಳಿದ್ರೆ, ಮೆಜರ್ಮೆಂಟ್ ಕರೆಕ್ಟ್ ಕೊಟ್ಟಾರ ಅಂತ ಹಿಂಗೆ ಹೇಳಿದ್ರಿ.
ಅವ್ರ ರೇಟ್ ಒಂದ್ ಕಾಲ್ ಬರಂಗಿಲ್ಲ, ನಾ ಮಾಡ್ಬೇಕು ಕ್ಯಾಲ್ಕುಲೇಷನ್ ನಾ ಮಾಡ್ಬೇಕು. ಅವ್ರ ಮೆಜರ್ಮೆಂಟ್ ತೊಗೊಂಡು ಹೋಗ್ತಾರ.
ಆಯ್ತು ಸರ್, ಈಗ ನಿಮ್ದು ಏನು ಹೇಳಿಕೆ ಹೇಳ್ರಿ ಸರ್.
ಏನಿದು ಇದು ಮಾಡಕ್ ಬರ್ತೈತೆ ನೋಡ್ತೀನಿ, ಮತ್ತೊಮ್ಮೆ ನಾನು ರಿವೈಸ್ ಮಾಡ್ತೀನಿ.
ಆಯ್ತು ಸರ್.
ಎಷ್ಟು ಹೇಳ.